ಭಾರತದ ಪ್ರಜೆಗಳ ಮುಂದೆ ಈ ಹದಿನೆಂಟನೇ ಲೋಕಸಭಾ ಚುನಾವಣೆ ಹಲವಾರು ಸವಾಲುಗಳನ್ನು ಮುಂದಿಟ್ಟಿದೆ. ಇವತ್ತಿನ ಸಂದರ್ಭದಲ್ಲಿ ಮತದಾರರು ಈ ಚುನಾವಣೆಯಲ್ಲಿ ಹಲವಾರು ಆಯ್ಕೆಗಳನ್ನು ಮಾಡ್ಕೋಬೇಕಾಗಿದೆ. ಭಾಳ ಮುಖ್ಯವಾಗಿ ದೊಡ್ಡ ಪ್ರಶ್ನೆ ಚರ್ಚೆ ನಡೀತಾ ಇದೆ. ಸಂವಿಧಾನದ ಉಳಿವಿಗಾಗಿ ಅಂತಕ್ಕಂಥ ಒಂದು ಘೋಷಣೆ, ಪ್ರಜಾಸತ್ತೆಯ ಉಳಿವಿಗಾಗಿ ಅನ್ನೋದು ಇನ್ನೊಂದು ಘೋಷಣೆ, ರಾಷ್ಟ್ರೀಯ ಏಕತೆಯ ಉಳಿವಿಗಾಗಿ ಅಂದರೆ ಒಂದು ಫೆಡ್ರಲ್ ಸಿಸ್ಟಮ್, ಒಕ್ಕೂಟ ವ್ಯವಸ್ಥೆಯ ಉಳಿವಿಗಾಗಿ ಅಂತಕ್ಕಂಥ ಒಂದು ಘೋಷಣೆ, ಹಾಗೆಯೇ ದೇಶದ ಬಹುತ್ವದ ಉಳಿವಿಗಾಗಿ ಈ ಚುನಾವಣೆ ಮಹತ್ವದ್ದು ಅಂತಕ್ಕಂಥ ಘೋಷಣೆಗಳಿದ್ದಾವೆ. ಯಾಕೆ ಈ ಘೋಷಣೆಗಳು ಬರ್ತಾ ಇದ್ದಾವೆ ಅಂತಂದರೆ, ಇವತ್ತು ನಮ್ಮ ದೇಶದಲ್ಲಿ ಕಳೆದ ಎರಡು ಸಾವಿರ ಹದಿನಾಲ್ಕರಿಂದ ಇವತ್ತಿನವರೆಗೆ ಸುಮಾರು ಒಂದು ದಶಕದ ಕಾಲಮಾನದಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆಗಳು, ಆಗಿರ್ತಕ್ಕಂಥ ವಿದ್ಯಮಾನಗಳು ಮತ್ತು ನಮ್ಮ ದೇಶದ ರಾಜಕೀಯ, ಸಾಂಸ್ಕೃತಿಕ, ಆರ್ಥಿಕ, ಕೃಷಿ, ಶಿಕ್ಷಣ, ವಿಜ್ಞಾನ, ಕೈಗಾರಿಕೆ ಇಂಥ ಎಲ್ಲ ಕ್ಷೇತ್ರಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳೇನಿದ್ದಾವೆ, ಆ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಮ್ಮ ದೇಶ ನಮ್ಮ ದೇಶದ ಕೇಂದ್ರ ಸರ್ಕಾರದ ಪ್ರಭುತ್ವ ಯಾವ ಥರದ ತೀರ್ಮಾನಗಳನ್ನು ತೆಗೆದುಕೊಂಡಿದೆ ಅಥವಾ ಯಾವ ಥರದ ಆಡಳಿತವನ್ನು ಕೊಟ್ಟಿದೆ ಅನ್ನೋದರ ಮೇಲೆ, ಯಾವ್ಯಾವ ವಿಷಯಕ್ಕೆ ಯಾವ ರೀತಿ ಅದು ಅಡ್ರೆಸ್ ಮಾಡಿದೆ ಅನ್ನೋದರ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚರ್ಚೆ ನಡೀತಾ ಇದೆ. ಬಹಳ ಗಂಭೀರವಾಗಿ ಈ ದೇಶದ ಪ್ರಜೆಗಳು ಮತ್ತು ಪ್ರಜ್ಞಾವಂತರು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಷಯ ಅಂದರೆ, ನಾನು ಮೂರು ಅಂಶಗಳನ್ನು ಮಾತ್ರ ಇಲ್ಲಿ ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ಸಂವಿಧಾನದ ಉಳಿವು ಅಂತಂತಂದರೆ, ಸಂವಿಧಾನ ಅಂತನ್ನೋದು ಕೇವಲ ಒಂದು ಕಾನೂನಿನ ಅಥವಾ ಅನುಚ್ಛೇದಗಳ ಒಂದು ಪುಸ್ತಕ ಅಲ್ಲ. ನಮ್ಮ ದೇಶದ ಜೀವನ ವಿಧಾನ ಹೇಗಿರಬೇಕು, ನಮ್ಮ ದೇಶದ ಸಾಂಸ್ಕೃತಿಕ ಬದುಕು ಹೇಗಿರಬೇಕು, ನಮ್ಮ ದೇಶದ ಆಡಳಿತಾತ್ಮಕವಾಗಿರ್ತಕ್ಕಂಥ ಬದುಕು ಹೇಗಿರಬೇಕು, ನಮ್ಮ ದೇಶದ ಜ ದಿನನಿತ್ಯದ ಆಗು ಹೋಗುಗಳು ಯಾವ ಹಿನ್ನೆಲೆಯಲ್ಲಿ ನಡಿಬೇಕು ಅಂತ ಅನ್ನೋದನ್ನು ಹೇಳೋದು ಸಂವಿಧಾನ. ಕೆಲವರು ಸಂವಿಧಾನ ಅಂದ ತಕ್ಷಣವೇ ಇದು ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಿದ್ದು, ಇದು ಕೇವಲ ಮೀಸಲಾತಿಯನ್ನು ಮಾತ್ರ ಮಾತನಾಡ್ತದೆ, ಈ ಥರದಲ್ಲಿ ಅಂಬೆ ಈ ಅಂಬೇಡ್ಕರ್ ಅವರನ್ನಾಗಲಿ ಅಥವಾ ಸಂವಿಧಾನವನ್ನಾಗಲಿ ನೋಡ್ತಕ್ಕಂಥ ಒಂದು ವಿದ್ಯಮಾನ ಇದೆ. ಆದರೆ ಅಂಬೇಡ್ಕರ್ ಅವರಾಗಲಿ ಸಂವಿಧಾನ ಆಗಲಿ ಅದು ಈ ದೇಶದ ಸ್ವತಂತ್ರ ಭಾರತದ ಪ್ರಜೆಗಳ ಜೀವನ ವಿಧಾನ ಹೇಗಿರಬೇಕು ಅನ್ನೋದನ್ನು ಹೇಳಿದ್ದಾರೆ, ನಮ್ಮ ಸಂವಿಧಾನ ಅದನ್ನು ಹೇಳಿದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದ ಸಂವಿಧಾನ ಅದು ಮೂಲಭೂತವಾಗಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತಕ್ಕಂಥದ್ದು ಒಂದು. ಎರಡನೇದಾಗಿ ಪ್ರಜೆಗಳು, ಅಂಬೇಡ್ಕರ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ಒಂದು ಪ್ರಭುತ್ವ ಸಮಾಜವಾದ ಅಂತ. ಒಂದು ಪ್ರಭುತ್ವ ಸಮಾಜವಾದವನ್ನು, ಸಮತಾವಾದವನ್ನು ಈ ದೇಶದಲ್ಲಿ ತಗೊಂಬರೋಕ್ಕೆ ಪ್ರಭುತ್ವ ಅನ್ನೋದು ಒಂದು ಟೂಲ್ ಆಗಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ಮ ಸಂವಿಧಾನ ತಜ್ಞರದ್ದು ಆಗಿತ್ತು ಮತ್ತು ಸಂವಿಧಾನ ಸಮಿತಿಯ ರಚನಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬೇಡ್ಕರ್ ಅವ್ರದ್ದು ಆಗಿತ್ತು. ಸೊ ಇವತ್ತು ಆ ಥರದ ಒಂದು ಆಶಯ ಇರ್ತಕ್ಕಂಥ ಸಂವಿಧಾನ ಅದನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆ ಇವತ್ತು ಬಿ ಜೆ ಪಿಯ ಆಡಳಿತ ವಲಯದಿಂದ ಕೇಳಿ ಬರ್ತಾ ಇದೆ. ಇದು ಸಂವಿಧಾನ ಬದಲಾವಣೆ ಅಂತನ್ನೋದು ಹಾಗಿದ್ರೆ ಇದಕ್ಕಿಂತಲೂ ಉತ್ತಮವಾದಂಥ ಸಂವಿಧಾನವನ್ನು ಕೊಡ್ತೀರಾ? ಇದನ್ನು ಇನ್ನೂ ಉನ್ನತೀಕರಿಸ್ತಕ್ಕಂಥ ಸಂವಿಧಾನವನ್ನು ಕೊಡ್ತೀರಾ? ಇಲ್ಲ. ಅವ್ರು ಹೇಳ್ತಾ ಇರೋದು ಯಾವ ಸಂವಿಧಾನ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಿದಾರೋ, ದೇಶದ ಆರ್ಥಿಕ ಸಂಪನ್ಮೂಲಗಳು, ಸಂಪತ್ತು ಎಲ್ಲರಿಗೂ ಸಮಾನವಾಗಿ ಹಂಚಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿದೆಯೋ, ಈ ದೇಶದ ಪಬ್ಲಿಕ್ ಸೆಕ್ಟರ್ಗಳ ಮೂಲಕ ಸಾರ್ವಜನಿಕ ಸಂಪತ್ತನ್ನು ಮತ್ತು ಸಾರ್ವಜನಿಕ ಉತ್ಪಾದನೆಯನ್ನು ದೇಶದ ನಿಯಂತ್ರಣದಲ್ಲಿ, ಅಂದರೆ ಪ್ರಭುತ್ವದ ನಿಯಂತ್ರಣದಲ್ಲಿ ಇರಬೇಕು ಅಂತ ಅಂತಕ್ಕಂಥ ಆಶಯಗಳಿದ್ದುವೋ, ಅದು ಇವತ್ತು ಬದಲಾವಣೆ ಆಗಬೇಕು ಅಂತ ಬಯಸ್ತಕ್ಕಂಥ ಒಂದು ಸಂವಿಧಾನವನ್ನು ತರ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಇವತ್ತಿನ ಸರ್ಕಾರ ಇವತ್ತಿನ ಸರ್ಕಾರವನ್ನು ಮತ್ತು ಆಡಳಿತವನ್ನು, ಬಿ ಜೆ ಪಿಯ ಆಡಳಿತವನ್ನು ನಾನು ಕಮ್ಯುನಲ್ ಕಾಂಬಿನೇಷನ್ ಇರ್ತಕ್ಕಂಥ ಕಮ್ಯುನಲ್ ಕಾರ್ಪೊರೇಟ್ ಕಾಂಬಿನೇಷನ್ ಸರ್ಕಾರ ಅಂತ, ಅಂದರೆ ಕೋಮುವಾದಿ ಕಾರ್ಪೊರೇಟ್ ಸರ್ಕಾರ ಅಂತ. ಕೋಮುವಾದಿ ಕಾರ್ಪೊರೇಟ್ ಅಂದ್ರೆ ಅದನ್ನು ಶಾರ್ಟ್ ಫಾರ್ಮಲ್ಲಿ ಕೋಕಾ ಸರ್ಕಾರ ಅಂತ ಕರಿತೀವಿ. ಈ ಕೋಮುವಾದಿ ಕಾರ್ಪೊರೇಟ್ ಸರ್ಕಾರ ಅಂತಂದ್ರೆ ಇಲ್ಲಿ ಎರಡು ಅಂಶಗಳಿದಾವೆ. ಈ ಕೋಮುವಾದಿಗಳು ಮತ್ತು ಕಾರ್ಪೊರೇಟ್ ವಾದಿಗಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯೊಳಗೆ ಈ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳಿಗಾಗಲೇ ನಡೆದಿದ್ದಾವೆ. ಆದರೆ ಇವತ್ತು ಎರಡು ಸಾವಿರ ಏನು ಇಪ್ಪತ್ತ ನಾಲ್ಕರ ಈ ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಏನಾದರೂ ಬಿ ಜೆ ಪಿ ಬಹುಮತದಿಂದ ಆರಿಸಿ ಬಂದರೆ, ಪ್ರಶ್ನಾತೀತವಾಗಿರ್ತಕ್ಕಂಥ ಬಹುಮತ ಅವರಿಗೆ ಬಂದರೆ ಈ ಸಂವಿಧಾನ ಬದಲಾವಣೆ ಆಗ್ತದೆ. ಕೋಮುವಾದಿಗಳು ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಪೂರಕವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಅವರು ಬದಲಿ ಮಾಡ್ತಾರೆ, ಈ ಸಂವಿಧಾನವನ್ನು ಬದಲಿ ಮಾಡ್ತಾರೆ. ಸರ್ವ ಜನರಿಗೆ ಅನುಕೂಲ ಆಗ್ತಕ್ಕಂಥ, ಸರ್ವ ಜನರ ಹಿತವನ್ನು ಬಯಸ್ತಕ್ಕಂಥ, ಜಾತಿ ವ್ಯವಸ್ಥೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ, ಜಾತಿ ವ್ಯವಸ್ಥೆಯನ್ನು ಕಾಲಾಂತರದಲ್ಲಿ ನಿರ್ನಾಮ ಮಾಡ್ತಕ್ಕಂಥ, ಧರ್ಮ ಧರ್ಮದ ಸಂಘರ್ಷಗಳು ನಡೀದೇ ಇರ್ತಕ್ಕಂಥ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡ್ತಕ್ಕಂಥ ಆಶಯ ಇರ್ತಕ್ಕಂಥ ಈ ಸಂವಿಧಾನವನ್ನು ಬದಲಾವಣೆ ಮಾಡಿ ಸನಾತನ ಧರ್ಮದ ಆಶಯಗಳನ್ನು ದೇಶದ ಜನರ ಮೇಲೆ ಹೇರ್ತಕ್ಕಂಥ ಚಿಂತನೆಗಳು ಬರ್ತಾ ಇದ್ದಾವೆ ಒಂದು ಕಡೆ. ಇನ್ನೊಂದು ಕಡೆ ದೇಶದ ಸಮಸ್ತ ಆರ್ಥಿಕ ಸಂಪನ್ಮೂಲವನ್ನು ಅದನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ವಹಿಸ್ತಕ್ಕಂಥ, ಹಿಂದೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ನಿಮಗೆ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಒಂದು ಟಾಟಾ ಬಿರ್ಲಾ ಪ್ಲ್ಯಾನ್ ಅಂತ ಟಾಟಾ ಬಿರ್ಲಾನ ಅಧ್ಯಕ್ಷತೆಯಲ್ಲಿ ಸುಮಾರು ನಮ್ಮ ದೇಶದ ಪ್ರಮುಖ ಕೈಗಾರಿಕೋದ್ಯಮಿಗಳು ಸೇರಿ ಒಂದು ಟಾಟಾ ಬಿರ್ಲಾ ಕಮಿಟಿ, ಅಂದರೆ ಅದಕ್ಕೆ ಬಾಂಬೆ ಪ್ಲ್ಯಾನ್ ಅಂತ ಕರೀತಾರೆ. ಸೊ ಆ ಬಾಂಬೆ ಪ್ಲ್ಯಾನಲ್ಲಿ ಏನು ಹೇಳಿದ್ರು ಅಂತಂದರೆ, ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಈ ದೇಶದ ಕೈಗಾರಿಕಾ ಮತ್ತು ಆರ್ಥಿಕ ವ್ಯವಸ್ಥೆ ಹೇಗಿರಬೇಕು, ಅದು ಮುಂದೆ ಈ ಥರದ ಖಾಸಗಿ ಸಂಸ್ಥೆಗಳಿಗೆ, ಖಾಸಗಿ ವಲಯಕ್ಕೆ ಹೇಗೆ ಪೂರಕವಾಗಿರಬೇಕು ಅಂತ ಅನ್ನೋದನ್ನು ಅಲ್ಲಿ ಚರ್ಚೆ ಮಾಡಲಾಯಿತು. ಸೊ ಆ ಸಮಿತಿಲಿ ಸೊ ಅವಾಗ ಅದನ್ನು ಪಕ್ಕಕ್ಕಿಟ್ಟು ನಮ್ಮ ದೇಶದಲ್ಲಿ ಪ್ರಭುತ್ವ ನಿಯಂತ್ರಿತ ಆಗಿರ್ತಕ್ಕಂಥ ಸಾರ್ವಜನಿಕ ವಲಯವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲಿ ಬೆಳೆಸಲಾಯಿತು. ಅವತ್ತಿನ ನೆಹರು ಅವರ ಸರ್ಕಾರ, ನಮ್ಮ ದೇಶದ ಸರ್ಕಾರ ಅದನ್ನು ಬೆಳೆಸಲಾಯಿತು ಮತ್ತು ಅದು ಸಂವಿಧಾನದ ನಿರ್ದೇಶನದಲ್ಲಿ ಆ ಕೆಲಸವನ್ನು ಮಾಡಲಾಯಿತು. ಸೊ ಅಂಥ ಒಂದು ಸಂವಿಧಾನವನ್ನು ಇವತ್ತು ಸಂಪೂರ್ಣವಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತಂದರೆ ಅಂಬಾನಿ, ಅದಾನಿ ಅಂತ ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಪೂರಕವಾಗಿರ್ತಕ್ಕಂಥ ರೀತಿಯೊಳಗೆ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಉದ್ದೇಶ ಒಂದಾದರೆ, ಇನ್ನೊಂದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಜಾತ್ಯತೀತ ಮತ್ತು ಸಮಾಜವಾದ ಅಂತಕ್ಕಂಥ ಪದಗಳನ್ನು ತೆಗೆದು ಹಾಕ್ತೀವಿ ಅಂತ ಇವತ್ತು ಬಿ ಜೆ ಪಿ ವಲಯದ ಹಲವಾರು ಜನ ಓಪನ್ ಆಗಿ ಹೇಳಿದ್ದಾರೆ, ಬಹಿರಂಗವಾಗಿ ಹೇಳಿದ್ದಾರೆ. ಮತ್ತು ಅವ ಇದು ಅವರ ಅಘೋಷಿತವಾಗಿರ್ತಕ್ಕಂಥ ಅಜೆಂಡಾ, ಕಾರ್ಯಸೂಚಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಗಂಭೀರವಾಗಿ ಪರಿಗಣಿಸಬೇಕು, ಈ ಸನಾತನ ಅಂತಂದ್ರೆ ಏನು? ಇಲ್ಲಿ ನಾವು ಬಿ ಜೆ ಪಿ ಅನ್ನೋದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ. ಬಿ ಜೆ ಪಿ ಅನ್ನೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ರಾಜಕೀಯ ವೇದಿಕೆ, ಅದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ. ಇವತ್ತು ಕಾಂಗ್ರೆಸ್ ಪಾರ್ಟಿಗಾಗಲಿ, ಕಮ್ಯುನಿಸ್ಟ್ ಪಾರ್ಟಿಗಳಿಗಾಗಲಿ, ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗಳಿಗೆ ಅವ್ರಿಗೆ ಪೊಲಿಟಿಕಲ್ ಪಾರ್ಟಿ ಪ್ರಧಾನವಾದದ್ದು. ಅವರಿಗೆ ಮುಂದೆ ವಿದ್ಯಾರ್ಥಿ ವಿಂಗ್ಗಳಿದ್ದಾವೆ, ಯುವಜನ ವಿಂಗ್ಗಳಿದ್ದಾವೆ, ಕಾರ್ಮಿಕ ವಿಂಗ್ಗಳು ಅವ್ರ ಜೊತೆ ಇದ್ದಾವೆ, ಹಾಗೆ ರೈತ ಸಂಘಟನೆ ರೈತ ಸೆಲ್ಗಳಿದ್ದಾವೆ. ಆ ಥರದ ಬೇರೆ ಬೇರೆ ಜನಸಮೂಹದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಮೂಹಿಕ ಸಂಘಟನೆಗಳು ಆ ರಾಜಕೀಯ ಪಕ್ಷದ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತವೆ. ಆದರೆ ಇಲ್ಲಿ ಬಿ ಜೆ ಪಿಯ ನಿಯಂತ್ರಣದಲ್ಲಿ ಇರ್ತಕ್ಕಂಥ ಯಾವುದೇ ಸಾಮೂಹಿಕ ಸಂಘಟನೆಗಳಿಲ್ಲ. ಬಿ ಜೆ ಪಿನೇ ಒಂದು ಸಾಮೂಹಿಕ ಸಂಘಟನೆ. ಇಲ್ಲಿ ಆರ್ ಎಸ್ ಎಸ್ ಪ್ರಧಾನವಾಗಿರ್ತಕ್ಕಂಥ ಸಂಘಟನೆ. ಆರ್ ಎಸ್ ಎಸ್ಸಿನ ಮಾರ್ಗದರ್ಶನದಲ್ಲಿ ಬಿ ಜೆ ಪಿ ಕೆಲಸ ಮಾಡ್ತದೆ. ಆರ್ ಎಸ್ ಎಸ್ಸಿನ ಮಾರ್ಗದರ್ಶನದಲ್ಲಿ ಇತರೆ ಸಾಮೂಹಿಕ ಸಂಘಟನೆಗಳು ಯಾವಿದಾವೆ, ಅವು ವಿದ್ಯಾ ಅವರ ಎ ಬಿ ಪಿ ಅಂತ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಅಥವಾ ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಅವರ ಬಜರಂಗ ದಳಗಳಾಗಿರ್ಬೋದು, ಈ ಥರದ ಎಲ್ಲ ಸಂಘಟನೆಗಳು ಆರ್ ಎಸ್ ಎಸ್ಸಿನ ನಿಯಂತ್ರಣದಲ್ಲಿ ಮತ್ತು ಅದರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತವೆ. ಹಾಗೆ ಬಿ ಜೆ ಪಿ ಸಹಿತ ಒಂದು ರಾಜಕೀಯ ಪಕ್ಷವಾಗಿ ಅದಕ್ಕೆ ಸ್ವಾತಂತ್ರ್ಯ ಇಲ್ಲ, ಆರ್ ಎಸ್ ಎಸ್ ಅದನ್ನು ನಿಯಂತ್ರಣ ಮಾಡ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ಸಿನ ಸಂಸ್ಥಾಪಕರಲ್ಲೊಬ್ಬರಾಗಿರ್ತಕ್ಕಂಥ ಮಾನ್ಯ ಗೋಲ್ವಾಲ್ಕರ್ ಅವರು ಒಂದು ಬಂಚ್ ಆಫ್ ಥಾಟ್ಸ್ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆ ಬಂಚ್ ಆಫ್ ಥಾಟ್ಸ್ನಲ್ಲಿರ್ತಕ್ಕಂಥ ಪುಸ್ತಕಗಳಲ್ಲಿರ್ತಕ್ಕಂಥ ಹಲವಾರು ವಿಷಯಗಳನ್ನ ನಾವು ಗಮನಿಸಿದರೆ, ಇವತ್ತು ಮೋದಿ ಅವರು ಹೇಳ್ತಾ ಇರ್ತಕ್ಕಂಥ ಅಥವಾ ಬಿ ಜೆ ಪಿ ಅವರು ಹೇಳ್ತಾ ಇರ್ತಕ್ಕಂಥ ಒಂದು ದೇಶ, ಒಂದು ಪ್ರಭುತ್ವ, ಒಂದು ಆಡಳಿತ, ಒಂದು ತೆರಿಗೆ, ಒಂದು ಪಕ್ಷ, ಒಂದು ನಾಯ ಒಬ್ಬ ನಾಯಕ ಮತ್ತು ಒಂದು ಧರ್ಮ, ಒಂದು ಸಂಸ್ಕೃತಿ, ಈ ಎಲ್ಲ ಒಂದು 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 ಅಂತಕ್ಕಂಥ ಸಂಸ್ಕೃತಿ ಇದಾವಲ್ಲ, ಇವು ಎಲ್ಲವೂ ಸಹಿತ ಒಕ್ಕೂಟವನ್ನು ವ್ಯವಸ್ಥೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಅಲ್ಲ. ನಾವು ಹೇಳ್ತೀವಿ ಭಾರತ ದೇಶ ಒಂದು ದೇಶ, ಇಲ್ಲಿ ಹಲವಾರು ರಾಷ್ಟ್ರೀಯತೆಗಳಿದ್ದಾವೆ. ಆ ಎಲ್ಲ ರಾಷ್ಟ್ರೀಯತೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಒಕ್ಕೂಟವಾಗಿ ಒಂದು ಒಕ್ಕೂಟ ದೇಶ. ಈ ಒಕ್ಕೂಟ ವ್ಯವಸ್ಥೆ ಫೆಡರಲ್ ಸಿಸ್ಟಮ್ ಅಂತ ನಮ್ಮ ಸಂವಿಧಾನವನ್ನು ಬರೆಯುವಾಗ ಅದು ಕಾಶ್ಮೀರ್ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗಿನ ಹಲವಾರು ಭಾಷೆ, ಸಂಸ್ಕೃತಿ, ರಾಜ್ಯ ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಏಕತೆ ಇದೆಯಲ್ಲ, ಅದು ಒಂದು. ಇದು ಒಳಗೊಳ್ಳುವ ಒಂದು ಭಾರತದ ಸಂವಿಧಾನ ಒಳಗೊಳ್ಳುವ ಒಂದು ಒಳಗೊಳ್ಳುವ ಏಕತೆ. ಈ ಒಳಗೊಳ್ಳುವ ಒಂದು ಪ್ರಧಾನ ಒಂದು ಒಕ್ಕೂಟವಾಗಿ ಇರ್ತಕ್ಕಂಥದ್ದನ್ನು ಅದನ್ನು ಆರ್ ಎಸ್ ಎಸ್ ಯಾವತ್ತಿಗೂ ಒಪ್ಪಿಲ್ಲ. ಗೋಲ್ವಾಲ್ಕರ್ ಅವರ ಬಂಚ್ ಆಫ್ ಥಾಟ್ಸ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಅವರು ಈ ದೇಶಕ್ಕೆ ಒಕ್ಕೂಟ ವ್ಯವಸ್ಥೆಯ ಅವಶ್ಯಕತೆ ಇಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ದೇಶ ಏನಿದೆ ಇಲ್ಲಿ ಒಂದೇ ಆಡಳಿತ ಇರಬೇಕು, ಅದು ಜಿಲ್ಲಾಡಳಿತ ಮತ್ತು ಕೇಂದ್ರದ ಆಡಳಿತ. ಕೇಂದ್ರದ ಆಡಳಿತದ ನಿಯಂತ್ರಣದಲ್ಲಿ ಜಿಲ್ಲಾಡಳಿತ ಇರಬೇಕು ಅಂತಂದ್ರೆ ಒಕ್ಕೂಟ ವ್ಯವಸ್ಥೆಯ ಪ್ರಧಾನ ಜೀವಾಳ ಆಗಿರ್ತಕ್ಕಂಥ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ತೆಲುಗು, ಬೆಂಗಾಲ್, ಪಂಜಾಬ್ ಈ ಥರದ ಭಾಷೆಯಿಂದ ಮತ್ತು ಸಂಸ್ಕೃತಿಯಿಂದ ವಿಭಿನ್ನವಾಗಿರ್ತಕ್ಕಂಥ ಎಲ್ಲ ಪ್ರದೇಶಗಳ ಅಸ್ಮಿತೆಯನ್ನು ಕಾಪಾಡಿಕೊಂಡು ಒಂದು ಅಂತಕ್ಕಂಥದ್ದನ್ನು ಅವರು ನಿರಾಕರಿಸ್ತಾರೆ. ಆವಾಗ ಅವರು ಒಂದು ಏನಂದರೆ ಭಾಷಾವಾರು ಪ್ರಾಂತವನ್ನು ಆರ್ ಎಸ್ ಎಸ್ ಆಗಲಿ ಅವತ್ತಿನ ಜನಸಂಘ ಆಗಲಿ ಯಾವತ್ತೂ ಬೆಂಬಲಿಸಲಿಲ್ಲ. ಅವರು ಎಲ್ಲರೂ ಸಹಿತ ಭಾಷಾವಾರು ಪ್ರಾಂತದ ವಿರೋಧಿಗಳಾಗಿದ್ದರು. ಯಾಕೆಂತಂದರೆ ಅವರಿಗೆ ಒಂದು ದೇಶ ಅಂತಂದರೆ ಯಾವುದೇ ಭಾಷಾವಾರು ಮತ್ತು ಪ್ರಾದೇಶಿಕ ಸರ್ಕಾರಗಳು ಇಲ್ಲದಂಥ ಒಂದು ದೇಶ, ಅದು ಕೇಂದ್ರದ ಒಂದು ಸರ್ವಾಧಿಕಾರದ ನಿಯಂತ್ರಣದಲ್ಲಿ ಬರ್ತಕ್ಕಂಥ ದೇಶ ಆಗಿರಬೇಕು, ಅದು ಒಂದು ಪ್ರಭುತ್ವ ಅಂತ ಅನ್ನೋದು ಅಲ್ಲಿ ಗೋಲ್ವಾಲ್ಕರ್ ಅವರ ಚಿಂತನೆಯಿಂದನೇ ಆರಂಭ ಆಗ್ತದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರಾದೇಶಿಕ ಪಕ್ಷಗಳು ಮತ್ತು ಬೇರೆ ಬೇರೆ ಪ್ರದೇಶದಲ್ಲಿರ್ತಕ್ಕಂಥ ಬಹುಸಂಸ್ಕೃತಿಯ ಜನ, ಅದು ಕನ್ನಡ ಸಂಸ್ಕೃತಿ ಆಗಿರ್ಬೋದು, ತೆಲುಗು ಸಂಸ್ಕೃತಿ ಆಗಿರ್ಬೋದು, ಅಥವಾ ಮರಾಠಿ ಸಂಸ್ಕೃತಿ ಅಥವಾ ತೆಲುಗು, ಬೆಂಗಾಲಿ, ದೇಶದ ಬಹುತ್ವದ ಸಂಸ್ಕೃತಿಯ ಜನ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇದು ಆ ಗೋಲ್ವಾಲ್ಕರ್ ನೀತಿಯಾಗಿರ್ತಕ್ಕಂಥ ಒಂದು ರಾಷ್ಟ್ರ ಅಂತಕ್ಕಂಥ ಕಲ್ಪನೆ ಇದೆಯಲ್ಲ, ಅದು ಎಲ್ಲ ಪ್ರಾದೇಶಿಕ ಅಸ್ಮಿತೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ರಾಷ್ಟ್ರ ಅಲ್ಲ. ಆ ಒಂದು ರಾಷ್ಟ್ರ ಅಂತ ಅನ್ನೋದು ಅದು ಕೇಂದ್ರದ ಸರ್ವಾಧಿಕಾರಿಯ ನಿಯಂತ್ರಣದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರ. ಅದನ್ನು ಇವತ್ತು ನಮ್ಮ ದೇಶದ ಮತದಾರರು ಈ ಚುನಾವಣೆಯಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಎರಡನೇ ವಿಷಯ, ಗೋಲ್ವಾಲ್ಕರ್ ಅವರು ಹೇಳ್ತಾರೆ, ನಮ್ಮ ದೇಶದ ಸಂವಹನ ಭಾಷೆ, ಆಡಳಿತ ಭಾಷೆ ಅದು ಸಂಸ್ಕೃತ ಆಗಿರಬೇಕು ಅಂತ ಹೇಳ್ತಾರೆ. ಸಂಸ್ಕೃತ ಜಾರಿಗೆ ಬರೋವರೆಗೆ ಹಿಂದಿ ರಾಷ್ಟ್ರ ಭಾಷೆ ಆಗಿರಬೇಕು ಅಂತ ಹೇಳ್ತಾರೆ. ಅಂದ್ರೆ ಅದರ ಅರ್ಥ ಏನು? ಈ ದೇಶದ ಆಡಳಿತ ಭಾಷೆ ಹಿಂದಿಯನ್ನು ಒಪ್ಪೋದಿಲ್ಲ ಅವರು, ಸಂಸ್ಕೃತ ಆಗಬೇಕು. ಯಾಕೆಂದ್ರೆ ಸನಾತನ ಧರ್ಮದ ಭಾಷೆ ಅದು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಪ್ರಾದೇಶಿಕ ಭಾಷೆಗಳನ್ನು, ಸಂವಿಧಾನದ ಶೆಡ್ಯೂಲ್ನಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಿದಾವಲ್ಲ, ಆ ಭಾಷೆಯನ್ನು ಆ ಭಾಷೆಗಳನ್ನು ಅವರು ಒಪ್ಪೋದಿಲ್ಲ. ಅಂದರೆ ಬಿ ಜೆ ಪಿ ಅನ್ನೋದು, ಆರ್ ಎಸ್ ಎಸ್ ಅನ್ನೋದು ಬಹುಭಾಷೆಯ ವಿರೋಧಿಯಾಗಿರ್ತಕ್ಕಂಥ ಒಂದು ಪಕ್ಷ. ಇವತ್ತು ಎಲ್ಲ ಭಾಷೆ ಮಾತನಾಡ್ತಕ್ಕಂಥ ಭಾಷಿಕರು ಈ ಬಿ ಜೆ ಪಿಯನ್ನು ಸೋಲಿಸಬೇಕಾಗಿದೆ. ಯಾಕೆ ಅಂತಂದರೆ ಅವರು ಸಂವಿಧಾನ ಬದಲಾವಣೆ ಅಂತಂತಂದರೆ ಈ ಪ್ರಾದೇಶಿಕ ಭಾಷೆಗಳ ಅಸ್ಮಿತೆಯನ್ನು ನಿರಾಕರಿಸೋದೇನೆ ಅವರ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಎಲ್ಲರೂ ಅದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇವತ್ತು ಆಹಾರ ಪದ್ಧತಿಯಲ್ಲಿ ಏಕತೆ ಅಂತಾರೆ. ಅಂದರೆ ನಮ್ಮ ದೇಶದ ಬಹು ಪದ್ಧತಿ ಇದೆಯಲ್ಲ, ಆಹಾರ ಪದ್ಧತಿ, ಅದನ್ನು ನಿರಾಕರಿಸ್ತಾರೆ ಅದನ್ನು ನಿರಾಕರಿಸ್ತಾರೆ. ಆ ಕಾರಣಕ್ಕಾಗಿ ಎಲ್ಲ ಆಹಾರ ಪದ್ಧತಿಯ ಜನ ಏಕರೂಪಿಯ ಆಹಾರ ಪದ್ಧತಿಯ ಹೋಗ್ತಕ್ಕಂಥ ಈ ನೀತಿ ಏನಿದೆ, ಯಾವುದೋ ಅದನ್ನು ಸನಾತನ ಅಂತ ಕರೀತಾರೋ, ಹಿಂದೂ ಧರ್ಮ ಸನಾತನ ಅಂತಾರೆ. ಅವ್ರ ದೃಷ್ಟಿಯಲ್ಲಿ ಹಿಂದೂ ಧರ್ಮ ಅಂತಂದ್ರೆ ದಲಿತ, ಶೂದ್ರ, ವೈಶ್ಯ ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಒಂದು ಹಿಂದೂ ಧರ್ಮ ಅಲ್ಲ. ಅವ್ರ ಪ್ರಕಾರ ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮ ಅಂತಂದ್ರೆ ವೈದಿಕತೆಯನ್ನು ಒಪ್ಪತಕ್ಕಂಥ ಸನಾತನ ಧರ್ಮ, ವೇದ ಕಾಲಗಳ ಮೌಲ್ಯಗಳನ್ನ ವೇದ ಕಾಲಗಳ ಮೌಲ್ಯಗಳನ್ನ ವೇದದ ಪಾರಮ್ಯವನ್ನ ಒಪ್ತಕ್ಕಂಥ ಸಿದ್ಧಾಂತವನ್ನ, ತತ್ವಗಳನ್ನು, ಫಿಲಾಸಫಿಯನ್ನು ಅವರು ವೈದಿಕ ಮೌಲ್ಯಗಳಂತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ವೈದಿಕ ಸಂಸ್ಕೃತಿಯನ್ನು, ಬ್ರಾಹ್ಮಣ್ಯವನ್ನು ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರ ಮೇಲೆ ಹೇರ್ತಕ್ಕಂಥ ಒಂದು ಉದ್ದೇಶ ಏನಿದೆ ಅದು ಒಂದು ಧರ್ಮ, ಒಂದು ಧರ್ಮ ಅಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ಅದು. ಇದಕ್ಕೂ ಗೋಲ್ವಾಲ್ಕರ್ ಅವ್ರು ಹೇಳ್ತಾರೆ, ನಾನು ಭಾರತೀಯ ಅನ್ನೋದಲ್ಲ, ಭಾರತೀಯ ಅನ್ನೋ ಪದದಲ್ಲಿ ಭಾರತೀಯ ಅನ್ನೋ ಪದದಲ್ಲಿ ಅಲ್ಲಿ ಕೇವಲ ಹಿಂದೂಗಳಿಲ್ಲ, ಅಲ್ಲಿ ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಸಿಖ್ರಿದ್ದಾರೆ, ಪಾರ್ಸಿಗಳಿದ್ದಾರೆ, ಲಿಂಗಾಯತರಿದ್ದಾರೆ, ಈ ಥರದ ಎಲ್ಲ ಧರ್ಮೀಯರೂ ಇರೋದ್ರಿಂದ ಅದನ್ನು ನಾನು ನಾನು ಭಾರತೀಯ ಅಂತ ಅನ್ನೋ ಪದವನ್ನು ಒಪ್ಪೋದಿಲ್ಲ, ಅದಕ್ಕೆ ಹಿಂದೂ ಅನ್ನೋ ಪದವನ್ನು ಒಪ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದರ ಅರ್ಥ ಎಲ್ಲ ಧರ್ಮಗಳನ್ನು ನಿರಾಕರಿಸ್ತಕ್ಕಂಥ ಭಾರತೀಯ ಸಂವಿಧಾನ ಎಲ್ಲ ಧರ್ಮಗಳನ್ನು, ಎಲ್ಲ ಜಾತಿಗಳನ್ನು, ಎಲ್ಲ ಆಚರಣೆಗಳನ್ನು, ಎಲ್ಲ ನಂಬಿಕೆಗಳನ್ನು, ಎಲ್ಲ ಪೂಜಾ ವಿಧಾನಗಳನ್ನು ಗೌರವಿಸ್ತಕ್ಕಂಥ, ಸಮಾನವಾಗಿ ಕಾಣ್ತಕ್ಕಂಥ ಮತ್ತು ಎಲ್ಲವಕ್ಕೂ ರಕ್ಷಣೆ ಕೊಡ್ತಕ್ಕಂಥ ನೀತಿಯನ್ನು ನಮ್ಮ ಸಂವಿಧಾನ ಹೊಂದಿದೆ, ಭಾರತದ ಸಂವಿಧಾನ, ಇವತ್ತಿನ ಸಂವಿಧಾನ. ಇದಕ್ಕೆ ಪ್ರತಿಯಾಗಿ ಗೋಲ್ವಾಲ್ಕರ್ ಅವರು ಹೇಳ್ತಕ್ಕಂಥ, ಆರ್ ಎಸ್ ಎಸ್ ಹೇಳ್ತಕ್ಕಂಥ, ಮೋದಿಯವರು ಹೇಳ್ತಕ್ಕಂಥ ಒಂದು ಧರ್ಮ, ಒಂದು ಸಂಸ್ಕೃತಿ, ಒಂದು ಭಾಷೆ, ಒಂದು ಆಡಳಿತ ಅನ್ನೋದಿದೆಯಲ್ಲ, ಅದು ಮನುಸ್ಮೃತಿ.
ಮನುಸ್ಮೃತಿಯಲ್ಲಿ ಈ ಅಂಶಗಳನ್ನು ಎಲ್ಲವನ್ನು ಹೇಳಿದ್ದಾರೆ. ಅಂದರೆ ಭಾರತಕ್ಕೆ ಸಂವಿಧಾನ ರಚನೆ ಮಾಡೋಕ್ಕಿಂತ ಸಂದರ್ಭದಲ್ಲೇ ಆರ್ ಎಸ್ ಎಸ್ನವ್ರು ಹೇಳಿದರು, ನಮ್ಮ ದೇಶಕ್ಕೆ ಹೊಸ ಸಂವಿಧಾನ ಬೇಕಾಗಿಲ್ಲ, ನಮ್ಮ ದೇಶಕ್ಕೆ ಮನುಸ್ಮೃತಿ ಬೇಕು ಅಂತ. ಸೊ ಇಂಥ ಒಂದು ಅಪಾಯಕಾರಿಯಾಗಿರ್ತಕ್ಕಂಥ ನೀತಿಯನ್ನು, ಸೊ ಇಲ್ಲಿ ಒಂದು ತೆರಿಗೆ ಅನ್ನೋದು ದೇಶದ ಇಡೀ ಉತ್ಪಾದನಾ ವ್ಯವಸ್ಥೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಗುರಿ ಏನಿದೆ ಅದು ಒಂದು ಒಂದು ತೆರಿಗೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಹೊಂದಿದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಆಡಳಿತ ಅಂತ ಅನ್ನೋದೇನೆ ಬಹಳ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ದೇಶದ ವಿಶಾಲವಾಗಿರ್ತಕ್ಕಂಥ ದೇಶ ಒಂದು ಆಡಳಿತ ಅಥವಾ ಒಂದು ಪಕ್ಷದ ಆಡಳಿತ ಅಥವಾ ಒಂದು ಕೇಂದ್ರದ ಆಡಳಿತಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ರಾಜ್ಯದ ಆಡಳಿತಗಳಿದ್ದಾವೆ, ಅಸೆಂಬ್ಲಿಗಳಿದ್ದಾವೆ, ವಿಧಾನಸೌಧಗಳಿದ್ದಾವೆ, ಜಿಲ್ಲಾ ಪಂಚಾಯತ್ಗಳಿದ್ದಾವೆ, ತಾಲೂಕ್ ಪಂಚಾಯತ್ಗಳಿದ್ದಾವೆ, ಗ್ರಾಮ ಪಂಚಾಯತ್ಗಳಿದ್ದಾವೆ, ನಗರಸಭೆಗಳಿದ್ದಾವೆ, ಪಟ್ಟಣ ಪಂಚಾಯತ್ಗಳಿದ್ದಾವೆ, ಕಾರ್ಪೊರೇಷನ್ಗಳಿದ್ದಾವೆ. ಅಂದರೆ ಆಡಳಿತ ಅಂತ ಅನ್ನೋದು ಕೇವಲ ಒಬ್ಬ I A S ಆಫೀಸರ್ನಿಂದ ಮತ್ತು ಒಬ್ಬ ಸರ್ವಾಧಿಕಾರಿ ಪ್ರಧಾನಿಯ ನಿರ್ದೇಶನದಲ್ಲಿ ನಡೀತದೆ ಅಂತಕ್ಕಂಥದ್ದು ಒಂದು ಭ್ರಮೆ. ಇದು ಏನಾದರೂ ಇವತ್ತು ಬಿ ಜೆ ಪಿಯವರು ಜಾರಿಗೆ ತರೋಕೆ ಹೋದರೆ ದೇಶದ ಐಕ್ಯತೆಗೆ ಧಕ್ಕೆ ಬರ್ತದೆ. ಅವರ ಮೂಲ ಆಶಯದಲ್ಲೇ ದೇಶದ ಐಕ್ಯತೆಗೆ ಧಕ್ಕೆ ಬರ್ತಕ್ಕಂಥ ಚಿಂತನೆಗಳಿದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಈ ಚುನಾವಣೆಯಲ್ಲಿ ಬಿ ಜೆ ಪಿ ನಾಯಕತ್ವದ ಎನ್ ಡಿ ಎಗೆ ಪ್ರತಿಯಾಗಿ ಎದುರಾಗಿ ಇಂಡಿಯಾ ಅಂತಕ್ಕಂಥ ಒಕ್ಕೂಟ ಇದೆ. ಸೊ ಇಂಡಿಯಾ ಅಂತ ಅನ್ನೋದು ಅದು ಒಂದು ಒಕ್ಕೂಟ ಅಲ್ಲ. ಕಳೆದ ಬಾರಿ ಬಿ ಜೆ ಪಿ ಮೂರ್ನೂರ ಮೂರು ಸ್ಥಾನಗಳಲ್ಲಿ ಆರಿಸಿ ಬಂದಾಗ ಯಾವ ಎನ್ ಡಿ ಎ ಸರ್ಕಾರ ಇರಲಿಲ್ಲ, ಅಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು ಮತ್ತು ಆರ್ ಎಸ್ ಎಸ್ನ ನಿಯಂತ್ರಣದಲ್ಲಿ ಬಿ ಜೆ ಪಿ ಸರ್ಕಾರ ನಡೆಸ್ತಾ ಇತ್ತು. ಸೊ ಆ ಕಾರಣಕ್ಕಾಗಿ ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡದೇನೆ ನಮ್ಮ ದೇಶದಲ್ಲಿ ಆ ನೂರಾರು ಮಸೂದೆಗಳು ಕಾಯ್ದೆಗಳಾಗಿ ಹೊರಗಡೆ ಬಂದಿದ್ದಾವೆ. ಅಂದರೆ ಬಿ ಜೆ ಪಿಗೆ ಬಹುಮತ ಬಂದರೆ ಅದು ಸರ್ವಾಧಿಕಾರಿ ಆಗ್ತದೆ, ಎನ್ ಡಿ ಎ ಅನ್ನೋದು ಇರೋದಿಲ್ಲ ಅಲ್ಲಿ. ಏಕಪಕ್ಷದ ಆಡಳಿತ, ಏಕವ್ಯಕ್ತಿಯ ಆಡಳಿತ, ಹಿಟ್ಲರ್ನ ಏಕವ್ಯಕ್ತಿಯ ಆಡಳಿತ, ಹಿಟ್ಲರ್ನ ಸಿದ್ಧಾಂತವನ್ನ, ಹಿಟ್ಲರ್ನ ಮಾದರಿಯನ್ನ, ಹಿಟ್ಲರ್ನ ಕ್ರೌರ್ಯವನ್ನ ಅವತ್ತಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ವಾಗತ ಮಾಡಿತ್ತು ಮತ್ತು ಅದನ್ನೊಂದು ಮಾದರಿ ಅಂತ ಹೇಳಿತ್ತು. ಸೊ ಅಂಥ ಮಾದರಿಯನ್ನು ಇವತ್ತು ಮೋದಿಯವರ ಮೂಲಕ ಈ ದೇಶದ ಮೇಲೆ ಒಂದು ಧರ್ಮದ ಹೆಸರಿನಲ್ಲಿ, ಸಂಸ್ಕೃತಿಯ ಹೆಸರಿನಲ್ಲಿ ಹೇರೋಕೆ ಹೊರಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಎನ್ ಡಿ ಎ ಅನ್ನೋದು ಒಂದು ಒಕ್ಕೂಟ ಅಲ್ಲ. ಭಾರತಕ್ಕೆ ಇವತ್ತು ಒಕ್ಕೂಟ ವ್ಯವಸ್ಥೆ ಅನ್ನೋದು, ಇಂಡಿಯಾ ಅನ್ನೋದು ಒಂದು ಒಕ್ಕೂಟ ವ್ಯವಸ್ಥೆ, ಒಂದು ಒಕ್ಕೂಟ ರಾಜಕೀಯ ವೇದಿಕೆ. ನಿಜ, ಅಲ್ಲಿ ಇನ್ನೂ ಹಲವಾರು ಹೊಂದಾಣಿಕೆಗಳು ಆಗಬೇಕಾಗಿದೆ, ತಾತ್ವಿಕವಾಗಿರ್ತಕ್ಕಂಥ ಚರ್ಚೆ, ಚಿಂತನ ಮಂಥನ ಆಗಬೇಕಾಗಿದೆ, ಅವು ಎಲ್ಲವೂ ಒಗ್ಗೂಡಬೇಕಾಗಿದೆ. ಆದರೆ ಇವತ್ತು ಇಂಡಿಯಾ ರಿಪ್ರೆಸೆಂಟ್ ಮಾಡೋದು ದೇಶದ ಎಲ್ಲ ಪ್ರಾದೇಶಿಕ ಪಕ್ಷಗಳು, ಎಲ್ಲ ಭಾಷೆಯ ಪ್ರಾದೇಶಿಕ ಪಕ್ಷಗಳು, ಎಲ್ಲ ಸಂಸ್ಕೃತಿಯ ಪ್ರಾದೇಶಿಕ ಪಕ್ಷಗಳು, ಅಂದರೆ ಯಾವಾಗನ್ನ ಭಾರತವನ್ನು ವೈವಿಧ್ಯಮಯವಾಗಿರ್ತಕ್ಕಂಥ ದೇಶ ಅಂತ ಕರಿತೀವೋ ಅಂಥ ವೈವಿಧ್ಯಮಯವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಹೊಂದಿರತಕ್ಕಂಥದ್ದು ಒಕ್ಕೂಟ ವ್ಯವಸ್ಥೆಗೆ ನಿಜವಾದ ಪರ್ಯಾಯ ಅಂದರೆ ಇಂಡಿಯಾ ಅಂತ ಅನ್ನೋದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಎನ್ ಡಿ ಎನ ಜನ ತಿರಸ್ಕರಿಸಬೇಕು. ಎನ್ ಡಿ ಎ ಅಂದರೆ ಅದು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಂದರೆ ಅದು ಆರ್ ಎಸ್ ಎಸ್ ಸರ್ಕಾರ, ಆರ್ ಎಸ್ ಎಸ್ ಸರ್ಕಾರ ಅಂದರೆ ಅದು ಹಿಂದುತ್ವ ಸರ್ಕಾರ, ಹಿಂದುತ್ವದ ಸರ್ಕಾರ ಅಂದರೆ ಎಲ್ಲ ಹಿಂದೂ ಧರ್ಮದ ಎಲ್ಲ ಪ್ರಜೆಗಳ ಸರ್ಕಾರ ಅಲ್ಲ, ಅದು ಕೇವಲ ವೈದಿಕತೆಯ ಸರ್ಕಾರ, ಸನಾತನತೆಯ ಸರ್ಕಾರ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ಗೌರವಿಸ್ತಕ್ಕಂಥ, ಎಲ್ಲ ಬುಡಕಟ್ಟುಗಳನ್ನು ಗೌರವಿಸ್ತಕ್ಕಂಥ, ಎಲ್ಲ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥ ಒಂದು ಸರ್ಕಾರ, ಸಂವಿಧಾನ ಉಳಿಬೇಕು ಅಂತಂದರೆ ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಬಿ ಜೆ ಪಿ ತೊಲಗಬೇಕು. ಇವತ್ತು ಮಾನ್ಯ ಪ್ರಧಾನಿಯವರು ಎರಡು ಸಾವಿರ ಹದಿನಾಲ್ಕರಲ್ಲಿ ಹಲವಾರು ಘೋಷಣೆಗಳನ್ನು ಮಾಡಿದರು. ಯಾವ ಘೋಷಣೆಗಳು ಈಡೇರಿಲ್ಲ. ಉದ್ಯೋಗ ಕೊಡೋದ್ರಲ್ಲಿ ವಿಫಲ ಆಗಿದ್ದಾರೆ. Make in India, make in India, made in India ಅಂತ ಹೇಳಿದರು. ಎಲ್ಲ ದೇಶಗಳಿಗೆ ಹೋಗಿ ಬನ್ನಿ ನಮ್ಮ ದೇಶದಲ್ಲಿ ಬಂಡವಾಳ ಹೂಡಿ ಅಂತ ಹೇಳ್ತಾರೆ. ಹಾಗಿದ್ರೆ ಮೇಕ್ ಇನ್ ಇಂಡಿಯಾ ಅಂತ ಅದರ ಅರ್ಥ ಏನು? ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಆಗಲಿ ಅಥವಾ ಅಂಬೇಡ್ಕರ್ ಅವರ ಪ್ರಭುತ್ವ ಸಮಾಜವಾದ ಆಗಲಿ, ಇವು ಯಾವೂ ಇಲ್ಲಿ ಉಳಿದಿಲ್ಲ. ಇವತ್ತು ವಿದೇಶಿ ಕಂಪನಿಗಳು, ಬಹುರಾಷ್ಟ್ರೀಯ ಕಂಪನಿಗಳು ದೊಡ್ಡ ಪ್ರಮಾಣದೊಳಗೆ ನುಗ್ಗುತ್ತಾ ಇದ್ದಾವೆ. ಕೃಷಿ ವ್ಯವಸ್ಥೆಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಕ್ಕಂಥ ಹುನ್ನಾರ ನಡೀತಾ ಇದೆ, ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಇನ್ನು ಮುಂದೆ ರೈತ ನಮ್ಮ ಜಮೀನಿನಲ್ಲಿ ಇರೋದಿಲ್ಲ, ಕಾರ್ಪೊರೇಟ್ ಕಂಪನಿಗಳು ಒಕ್ಕಲ್ತನ ಮಾಡ್ತವೆ. ಅದಾನಿ ಅಂತ ಕಂಪನಿಗಳು ದೊಡ್ಡ ಪ್ರಮಾಣದೊಳಗೆ ಕೃಷಿ ಕ್ಷೇತ್ರಕ್ಕೆ ಇಳೀತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಇನ್ನು ಮುಂದೆ ಕೃಷಿ ಕ್ಷೇತ್ರದಲ್ಲಿ ಕೃಷಿಕ ಇರೋದಿಲ್ಲ. ಅಂಬಾನಿ ಅಂತ ಕಂಪನಿ ಇರ್ತದೆ, ಅದಾನಿ ಅಂತ ಕಂಪನಿ ಇರ್ತದೆ, ಕಾರ್ಪೊರೇಟ್ ಕಂಪನಿಗಳಿರ್ತವೆ, ಮಲ್ಟಿನ್ಯಾಷನಲ್ ಕಂಪನಿಗಳಿರ್ತವೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದೆ. ಮೋದಿಯವರು ಎರಡು ಸಾವಿರ ಹದಿನಾಲ್ಕರಲ್ಲಿ ಹೇಳಿರ್ತಕ್ಕಂಥ ಕೃಷಿ ಉತ್ಪನ್ನವನ್ನು ದ್ವಿಗುಣ ಮಾಡ್ತೇವೆ ಅನ್ನೋದು ಸುಳ್ಳು, ಮಾಡಲಿಲ್ಲ. ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗಿದ್ದಾವೆ. ಬೇಟಿ ಬಚಾವ್ ಬೇಟಿ ಪಡಾವೋ ಅಂದರು. ಇವತ್ತು ದೇಶದಾದ್ಯಂತ ಹೆಣ್ಣುಮಕ್ಕಳ ಮೇಲೆ ದಾಳಿಗಳಾಗ್ತಾ ಇದ್ದಾವೆ, ಹತ್ಯೆಗಳಾಗ್ತಾ ಇದ್ದಾವೆ, ಅತ್ಯಾಚಾರಗಳಾಗ್ತಾ ಇದ್ದಾವೆ, ಕಿಡ್ನಾಪ್ಗಳಾಗ್ತಾ ಇದ್ದಾವೆ. ಸೊ ಇನ್ನೊಂದು ಕಡೆ ನಿರುದ್ಯೋಗವನ್ನು ಓಡಿಸ್ತೀವಿ ಅಂದರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂದರು, ಉದ್ಯೋಗ ಕೊಡೋಕ್ಕಾಗಲಿಲ್ಲ. ಕೈಗಾರಿಕೆಗಳನ್ನು ಹೆಚ್ಚು ಮಾಡ್ತೀವಿ ಅಂದು ಇರೋ ಕೈಗಾರಿಕೆಗಳನ್ನು ಮುಚ್ಚಿ ಹಾಕ್ತಾ ಇದ್ದಾರೆ. ಸಾರ್ವಜನಿಕ ಕೈಗಾರಿಕೆಗಳನ್ನ ಅಸೆಟ್ ಮಾನಿಟೈಸೇಷನ್ ಹೆಸರಿನಲ್ಲಿ ಇವತ್ತು ಖಾಸಗಿ ಕಂಪನಿಗಳಿಗೆ ಮಾರ್ಕೊಳ್ತಾ ಇದ್ದಾರೆ. ಅಲ್ಲಿ ಉದ್ಯೋಗಗಳು ಕಡಿಮೆ ಆಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಉದ್ಯೋಗ ಕೊಡೋಕ್ಕಾಗ್ತಾ ಇಲ್ಲ. ಬೆಲೆ ಬೆಲೆ ಏರಿಕೆಯನ್ನು ತಡಿತೀವಿ ಅಂತ ಹೇಳಿದರು, ಬೆಲೆ ಏರಿಕೆಯನ್ನು ತಡೆಯೋಕ್ಕಾಗಲಿಲ್ಲ. ಎಲ್ಲರಿಗೂ ಮನೆಗಳನ್ನು ಕೊಡ್ತೀವಿ ಅಂತ ಹೇಳಿದರು, ಮನೆಗಳನ್ನು ಕೊಡೋಕ್ಕಾಗಲಿಲ್ಲ. ಸೊ ಇವತ್ತಿನ ಹತ್ತು ವರ್ಷದ ಅವಧಿಯಲ್ಲಿ ಯಾವುದನ್ನು ಮಾಡೋಕ್ಕಾಗದೇನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರ ಉಳಿಸ್ಕೊಳ್ಬೇಕು, ಆ ಕಾರಣಕ್ಕಾಗಿ ಜನರಿಗೆ ಈ ಹದಿನೆಂಟನೇ ಲೋಕಸಭೆಯಲ್ಲಿ ಮತದಾರರಿಗೆ ಮತ ಕೇಳೋಕ್ಕೆ ಮೋದಿಯವರಿಗೆ, ಬಿ ಜೆ ಪಿಯವರಿಗೆ ಮುಖ ಇಲ್ಲ, ಮೋದಿಯವರಿಗೆ ಮುಖ ಇಲ್ಲ. ಆ ಕಾರಣಕ್ಕಾಗಿ ರಾಮನ ಮುಖವನ್ನು ತಗೊಂಡ್ಬಂದಿದ್ದಾರೆ, ರಾಮನ ಮುಖವನ್ನು ತಗೊಂಡ್ಬಂದಿದ್ದಾರೆ. ಇಲ್ಲಿ ರಾಮನ ಮುಖದ ಬಗ್ಗೆನೂ ಅವರಿಗೆ ವಿಶ್ವಾಸ ಇಲ್ಲ. ಅವರ ತುಟಿಯ ಮೇಲೆ ರಾಮ ಇದ್ದಾನೆ, ತುಟಿಯ ಮೇಲೆ ಜೈ ಶ್ರೀರಾಮ್ ಅಂತಾರೆ, ಅವರ ತಲೆಯೊಳಗೆ ನಾಥೂರಾಮ್ ಇದ್ದಾನೆ. ಜೈ ಶ್ರೀರಾಮ್ ಅಂತ ಬಾಯಲ್ಲಿ ಹೇಳ್ತಾರೆ, ಅವ್ರ ತಲೆಯೊಳಗೆ ನಾಥೂರಾಮ್ ಇದ್ದಾನೆ. ಆ ನಾಥೂರಾಮನಂತ ಒಬ್ಬ ಮಾನವ ದ್ವೇಷಿ, ಶಾಂತಿಯ ದ್ವೇಷಿ, ಸಹನೆಯ ದ್ವೇಷಿ, ಸಹಬಾಳ್ವೆಯ ದ್ವೇಷಿ ಏನಿದ್ದಾನೆ, ಇವತ್ತು ಅಂಥ ನಾಥೂರಾಮನ ಸಿದ್ಧಾಂತವನ್ನು ಜಾರಿಗೆ ತರೋಕೆ ಇವತ್ತು ಬಿ ಜೆ ಪಿಯವರು ಹೊರಟಿದ್ದಾರೆ. ಸೊ ಶ್ರೀರಾಮ ಅನ್ನೋದು ಅನ್ನೋದು ಕೇವಲ ಚುನಾವಣೆಗಾಗಿ ಬಳಸ್ತಕ್ಕಂಥ ಒಂದು ಮುಖ ಮಾತ್ರ. ಇವತ್ತು ಮೋದಿಯವರು ಈ ದೇಶದ ಪ್ರಧಾನಿಗಳು, ಪ್ರಧಾನಿಯಾಗಿ ಸಂಸತ್ನಲ್ಲಿರಬೇಕು, ಪಾರ್ಲಿಮೆಂಟ್ನಲ್ಲಿರಬೇಕು. ಆದರೆ ಪ್ರಧಾನಿಗಳು ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ದಾರೆ. ಸಂಸತ್ನಲ್ಲಿ ಇರಬೇಕಾಗಿರ್ತಕ್ಕಂಥ ಮೋದಿಯವರು ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಇರಬೇಕಾಗಿರ್ತಕ್ಕಂಥ ಶ್ರೀರಾಮನನ್ನು ಇವತ್ತು ಚುನಾವಣೆ ಕಣಕ್ಕೆ ಎಳ್ಕೊಂಡ್ಬಂದಿದ್ದಾರೆ. ಸೊ ಇವತ್ತು ಅವರಿಗೆ ಆತ್ಮವಿಶ್ವಾಸ ಕುಂದಿ ಹೋಗಿದೆ. ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭ ತಂದು ಕೊಡ್ತಕ್ಕಂಥ ಮೋದಿಯ ಸರ್ಕಾರ ಉರುಳು ಹೋಗ್ತದೆ ಅಂತಕ್ಕಂಥ ಭಯ ಇದೆ. ಎಲ್ಲ ಕಾರ್ಪೊರೇಟ್ ಮೀಡಿಯಾಗಳು, ಕಾರ್ಪೊರೇಟ್ ಕಂಪನಿಗಳ ಮೀಡಿಯಾಗಳು ದೊಡ್ಡ ಪ್ರಮಾಣದಲ್ಲಿ ಮೋದಿಯವರ ಭಜನೆಯನ್ನು ಮಾಡ್ತಾ ಇದ್ದಾವೆ. ಸನ್ಮಾನ್ಯ ಮೋದಿಯವರು ತಂದಿರ್ತಕ್ಕಂಥ ಎಲೆಕ್ಟೋರಲ್ ಬಾಂಡ್ ಏನಿದೆ, ಈ ಎಲೆಕ್ಟೋರಲ್ ಬಾಂಡ್ ಅಂತಕ್ಕಂಥ ಬಹಳ ಹೈಟೆಕ್ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರ, ಹೈಟೆಕ್ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನು ಮಾಡಿ ಇವತ್ತು ಮೋದಿಯವರು ಕೋಟ್ಯಾಂತರ ರೂಪಾಯಿ ಹಣವನ್ನು ಕಾರ್ಪೊರೇಟ್ ಕಂಪನಿಗಳಿಂದ ಪಡೆದು ಚುನಾವಣೆಗೆ ಹೋಗ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಇ ಡಿ ಅಂತ, ತೆರಿಗೆ ಇಲಾಖೆ ಅಂತ, ಅಥವಾ ಹಲವಾರು ಕಾನೂನುಗಳನ್ನು ಬಳಸಿಕೊಂಡು ಜನರನ್ನು ನಿಯಂತ್ರಣ ಮಾಡ್ತಕ್ಕಂಥ ಕಾನೂನುಗಳನ್ನು ಬಳಸಿಕೊಂಡು ದುರುಪಯೋಗ ಮಾಡಿಕೊಂಡು ಇವತ್ತು ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳ ನಾಯಕರನ್ನ ಜೈಲಿಗೆ ಕಳಿಸೋದು, ಅವರಿಗೆ ಆರ್ಥಿಕ ಸಂಪನ್ಮೂಲಗಳು ದೊರೆ ದೊರೆಯಲಾರದ ಥರ ಮಾಡೋದು. ಇದರ ಅರ್ಥ ಏನು ಅಂದರೆ, ವಿರೋಧ ಪಕ್ಷಗಳ ಕೈ ಕಟ್ಟಿ ಕುಸ್ತಿ ಮಾಡೋಕ್ಕೆ ಅಖಾಡಕ್ಕೆ ಕರೀತಕ್ಕಂಥ ಹೇಡಿತನ ಏನಿದೆ, ಇದು ಇವತ್ತು ಮೋದಿಯವರ ಹತಾಶ ರಾಜಕಾರಣವನ್ನು ತೋರಿಸ್ತದೆ, ಬಿ ಜೆ ಪಿಯ ಹತಾಶ ರಾಜಕಾರಣವನ್ನು ತೋರಿಸ್ತದೆ. ಸೊ ಆ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ದೇಶದ ಪ್ರಜಾಸತ್ತೆಯನ್ನು ಉಳಿಸಿಕೊಳ್ಳೋಕ್ಕೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಭಾಷಾ ಬಹುತ್ವವನ್ನು, ಭಾಷೆಗಳ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋಕ್ಕೆ, ನಮ್ಮ ದೇಶದ ರಾಜ್ಯದ ಅಸ್ಮಿತೆಗಳನ್ನು ಉಳಿಸ್ಕೊಳ್ಳೋಕ್ಕೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಬಹು ಆಡಳಿತ ವ್ಯವಸ್ಥೆಯನ್ನು, ಗ್ರಾಮ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೆ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋಕ್ಕೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಬಹುಧರ್ಮೀಯ ಸಹಿಷ್ಣುತೆಯ ಸ್ವಾತ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋಕ್ಕೆ, ಎಲ್ಲ ಜಾತಿ ಧರ್ಮದ ಜನ ಕೂಡಿ ಬಾಳ್ತಕ್ಕಂಥ ಒಂದು ಭಾರತವನ್ನು ಉಳಿಸ್ಕೊಳ್ಳೋಕ್ಕೆ, ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋಕ್ಕೆ ಇವತ್ತು ಈ ಸರ್ವಾಧಿಕಾರಿ ಮೋದಿಯವರ ಬಿ ಜೆ ಪಿ ಸರ್ಕಾರವನ್ನು ತೊಲಗಿಸಬೇಕಾಗಿದೆ. ಆ ಕಾರಣಕ್ಕಾಗಿ ನಾನು ರಾಜ್ಯದ ಮತದಾರರಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇಂಡಿಯಾ ಒಕ್ಕೂಟದ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ದೇಶದಲ್ಲಿ ಸಂವಿಧಾನವನ್ನು ಉಳಿಸಿಕೊಳ್ಳಿ, ಸಂವಿಧಾನದ ಮೂಲಕ ಭಾರತದ ಅಸ್ಮಿತೆಯನ್ನು, ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಿ ಜೆ ಪಿಯನ್ನು ತೊಲಗಿಸೋಕ್ಕೆ ಬಿ ಜೆ ಪಿಗೆ ಮತ ಹಾಕಬೇಡಿ, ಬಿ ಜೆ ಪಿ ಮಿತ್ರಕೂಟಕ್ಕೆ ಮತ ಹಾಕಬೇಡಿ, ಈ ದೇಶದ ಇಂಡಿಯಾ ಒಕ್ಕೂಟಕ್ಕೆ ಮತವನ್ನು ಚಲಾಯಿಸಿ ಅಂತ ಕೇಳಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ.